ನಮಸ್ತೆ. ಭರವಸೆಯೇ ಬದುಕು ನಂಬಿಕೆಯಲ್ಲಿ ಬರ್ದಿರೋದು Shwetha Bhide ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ ನೋಡೋಣ. ಚಾಪ್ಟರ್ನ ಹೆಸರು ಅಸ್ಥಿರವಾದ ಬದುಕಿನಲ್ಲಿ ಸ್ಥಿರವಾದುದೇನು? ಹಾ ಹಾ ಸಖತ್ತಾಗಿದೆ. ನಾವು ಮೇಲೆ ಓದಿದ ಶೀರ್ಷಿಕೆಗೆ ಉತ್ತರವಿದೆ, ಅದು ನಾನು. ಅಸ್ಥಿರವಾದ ಬದುಕಿನಲ್ಲಿ ಸ್ಥಿರವಾಗಿದ್ದು ಯಾವುದು? ನಾನು ಅಷ್ಟೇ. ಯಾವಾಗ ಅಂತ ನೋಡೋಣ. ಎಲ್ಲವೂ ನಶ್ವರ, ನಾನೇ ಎಷ್ಟು ದಿನಗಳು ಬದುಕುತ್ತೇನೆ ಎನ್ನುವ ಭರವಸೆ ಇಲ್ಲ. ಯಾವುದಕ್ಕೆ ನಂಬಿಕೆ, ದಿನ ಗಳಿಗೆ ಗೊತ್ತಿಲ್ಲದೆ ಇಷ್ಟು ಏನು ಎಷ್ಟು ವರ್ಷ ಬದುಕ್ಬೋದು ಅಂತ ಗೊತ್ತಿಲ್ಲ. ನನ್ನನ್ನ ಕೇಳಿದ್ರೆ ಹೌದು, ಆದ್ರೂ ಸಹ ನಾನೇ ಇಲ್ಲಿ ಸ್ಥಿರವಾಗಿರೋದು ಅಂತ ಹೇಳ್ತೀನಿ. ಈಗಾಗ್ಲೇ ನೀವು ಅನೇಕ ಸಾಹಸಗಳನ್ನ ಮಾಡಿದ್ದೀರಿ. ಒಲ್ಲದ ಪರೀಕ್ಷೆಗೆ ಓದಿ ಬರೆದು ಉತ್ತೀರ್ಣರಾಗಿರ್ಬೋದು. ಅಪ್ಪ ಅಮ್ಮನಿಗೆ ಬೇಕು ಎನ್ನುವ ಒಂದೇ ಕಾರಣಕ್ಕೆ ಇಷ್ಟವಿಲ್ಲದ ಕೋರ್ಸ್ ಸೇರ್ಕೊಂಡಿರ್ಬೋದು. ಜೀವ ಜೀವಕ್ಕಿಂತ ಹೆಚ್ಚು ಎನ್ನುವ ವ್ಯಕ್ತಿಯನ್ನು ಕಾರಣಾಂತರಗಳಿಂದ ಬಿಟ್ಟು ಬೇರೆಯವರನ್ನು ಮದುವೆ ಆಗಿರ್ಬೋದು. ಮನೆಯವರಿಗಾಗಿ ಅವರ ಜೊತೆ ಇರಬೇಕು ಅಂದುಕೊಂಡ್ರೂ ಕೂಡ ಕೊನೆಯವರೆಗೂ ಅವ್ರ ಜೊತೆ ಇರಕ್ಕಾಗದೇ ಇರ್ಬೋದು. ಇವರು ಇವರ ಇಷ್ಟೇ ಇಷ್ಟು ಇವ ಇವರು ಇರುವ ಇಷ್ಟೇ ಇಷ್ಟು ದುಡ್ಡಲ್ಲಿ ಏನು ಬರುತ್ತದೆ ಎಂದು ಮೊದಲೇ ಹತ್ತು ಬಾರಿ ಲೆಕ್ಕ ಹಾಕಿ ಒಂದಿಪ್ಪತ್ತು ಅಂಗಡಿಗಳ ಮೆಟ್ಟಲುಗಳನ್ನು ಹತ್ತಿಳಿದು ಮಗನಿಗೋ ಮಗಳಿಗೋ ಆಟಿಕೆ ಕೊಡಿಸಿದ್ದು, ಇಷ್ಟವಿಲ್ಲದ ಕೆಲಸವನ್ನೇ ಕಣ್ಣಿಗೊತ್ತುಕೊಂಡು ತಿಂಗಳ ಸಂಬಳಕ್ಕಾಗಿ ಮಾಡೋದು, ಉದ್ದುದ್ದ ಟ್ರಾಫಿಕ್ಕು ನಿಂತಿರೋ ಜಾ ರಸ್ತೆಗಳಲ್ಲಿ ನಿಂತು ಸೋಲೋದು, ಹಗಲು ರಾತ್ರಿ ಅಡ್ಡಾಡಿದ್ದು, ಇವರನ್ನು ಹೊಂದ ಇನ್ನು ಇರುವ ಹೊಂದಾಣಿಕೆಗಳ ಮಧ್ಯೆಯೇ ಕುಟುಂಬಗಳ ಸಮಾರಂಭ, ಗೆಳೆಯರ ಮದುವೆ, ಗೆಳತಿಯ ಮಗುವಿನ ಸಣ್ಣ ಗೆಜ್ಜೆ, ಆಗೀಗ ಬಂದು ಹೋಗುವ ನೆಂಟರು, ಇತ್ತ ಕಡೆ ಅತ್ತೆ ಮಾವನ್ ಮನೆ, ಈ ಕಡೆ ಅಪ್ಪ ಅಮ್ಮನ ಮನೆ, ನಡುವೆ ನಿಮ್ಮ ಒದ್ದಾಟ, ನಿಮಗೂ ಒಂದು ಸ್ವಂತ ಸೂರಿರಲಿ ಎನ್ನೋ ಆಸೆ, ಇದೆಲ್ಲ ನಾವು ನೆನ್ಪು ಮಾಡ್ಕೊಂಡ್ಬಿಟ್ರೆ ಉಫ್ ಅಂತ ಅನ್ಸತ್ತೆ.
ಇನ್ನೇನಿದೆ ಬದುಕಲ್ಲಿ? ನೆಮ್ಮದಿ, ಭರವಸೆ, ಖುಷಿ ಇನ್ನೆಲ್ಲಿರುತ್ತೆ? ಇದು ಅಥವಾ ಇಂಥದ್ದೇ ಯಾವುದೋ ಒಂದಷ್ಟು ಗೊಂದಲ ನಿಮಗೂ ನೀವು ಇದ್ರಲ್ಲಿದ್ರೆ, ನೀವು ಇದ್ರಲ್ಲಿ ಸಿಗಾಕೊಂಡಿದ್ರೆ ಇಲ್ಲಿ ಸ್ಥಿರವಾಗಿರೋದು ಏನು? ಈ ಎಲ್ಲ ಪ್ರಾಬ್ಲಮ್ಸ್ಗಳ ಮಧ್ಯ ಅಥವಾ ಎಲ್ಲ ಹ್ಯಾಪಿನೆಸ್ ಮಧ್ಯ ಒಂದಂತೂ ಅಲ್ಲಾಡಿಲ್ಲ. ಅದ್ಯಾವುದು ಅಂದ್ರೆ ನಾನು, ಅಂದ್ರೆ ನಾವು ಅಲ್ವಾ? ಇಂದು ಗಳಿಸಿದ್ದೆಲ್ಲವನ್ನು ಮುಂದಿನ ದಿನಗಳಿಗಾಗಿ ಕೂಡಿರ್ತಾ ಇರ್ತೀನಿ. ವೃದ್ಧಾಪ್ಯದಲ್ಲಿ ಅಂದ್ರೆ ನನ್ಗೆ ವಯಸ್ಸಾಗಿದ್ದ ಕಾಲದಲ್ಲಿ ನನಗೆ ಬೇಕಾಗ್ಬೋದು ಅಂತ ಕೂಡಿಡ್ತಾ ಇರ್ತೀನಿ. ಪ್ಲೀಸ್ ನಿಲ್ಸಿ. ಇದ್ರ ಅರ್ಥ ಕೂಡಿಡ್ಬೇಡಿ ಅಂತ ಹೇಳ್ತಿಲ್ಲ, ಇಂದಿನ ದಿನವನ್ನ ಹಾಳು ಮಾಡ್ಕೊಂಬೇಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ನಿಮ್ಗೆ ಹೇಗ್ ಬದುಕ್ಬೇಕು ಅನ್ಸುತ್ತೆ ಆ ರೀತಿ ಬದುಕಿ. ಭವಿಷ್ಯ ಕೆಟ್ಟದ್ದೇ ಇರಬಹುದು ಎಂದು ನೀವೇ ಯಾಕೆ ಊಹಿಸ್ಕೊಳ್ತೀರಾ? ಇಂದಿನ ದಿನವನ್ನು ನೀವು ಸುಖವಾಗಿ ಕಳೆಯಿರಿ. ನೀವು ಮುಂದೆ ಒಂದಿನ ನಾನು ಹೋಗ್ಬೇಕನ್ಕೊಂಡಿದ್ದ ಟ್ರಿಪ್ ಹೋಗಿಲ್ಲ, ತಗೊಬೇಕು ಅನ್ಕೊಂಡಿದ್ದು ತಗೊಂಡಿಲ್ಲ, ಮಾಡ್ಬೇಕು ಅಂತ ಅನ್ಕೊಂಡಿರೋ ಎಷ್ಟೋ ಖುಷಿಯಾದ ವಿಚಾರಗಳನ್ನ ಮಾಡಕ್ಕಾಗಿಲ್ಲ ಅಂತ ಪಶ್ಚಾತ್ತಾಪ ಪಡೋದ್ರ ಬದಲು ಈಗ ನೀವು ನಿಮಗೋಸ್ಕರ ಸ್ವಲ್ಪ ಹಣವನ್ನ ಖರ್ಚು ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ. ನಿಮ್ಮ ಖುಷಿ, ನಿಮ್ಮ ಬೆಳವಣಿಗೆ, ನಿಮ್ಮ ಒಂದು ಆ ಗಿಲ್ಟ್ ಫೀಲ್ ಮಾಡದೇ ಇರೋ ತರ ಕೆಲಸಗಳಿಗೆ ನೀವು ತೊಡಗಿಸ್ಕೋಬಹುದು. ಇಲ್ಲಿ ನೀವು ನೋವಿಗೆಷ್ಟು ವಾಯಿದೆ ಇದೆಯೋ ಅದರ ಅರ್ಧಕ್ಕಿಂತ ಕಡಿಮೆ ವಾಯಿದೆ ಸಂತೋಷಕ್ಕೂ ಇದೆ. ಸರಿಯಾಗಿ ಗಮನಿಸಿ, ಆ ವಾಯಿದೆಯಲ್ಲಿ ಸಂತೋಷವನ್ನು ಹೇಗೆ ನಾವು ಈ ಸಿಕ್ಕಿರೋ ಸಮಯದಲ್ಲಿ ಹೇಗೆ ನಾವು ಡಬಲ್ ಮಾಡ್ಕೊಬೇಕು ನಮ್ಮ ಸಂತೋಷ ಅನ್ನೋದ್ರ ಮೇಲೆ ನಾವು ಗಮನ ಕೊಡ್ಬೇಕು. ನೋವಿನ ಪಾಲನ್ನು ಎಷ್ಟು ಕಡಿಮೆ ಮಾಡ್ಕೋಬೇಕು ಅಂತ ನಾವು ಯೋಚಿಸ್ಬೇಕು. ಹಾಗೆ ಸಂತೋಷದ ದಿನಗಳನ್ನ ಹೆಚ್ಚು ಜಾಸ್ತಿ ಹೇಗ್ ಮಾಡ್ಕೋಬೇಕು ಅನ್ನೋದು ನಮ್ ಕೈಯಲ್ಲೇ ಇದೆ. ನಿಮ್ಮನ್ನ ಕಾಡುವ, ನಿಮ್ಮನ್ನು ಹಿ ಏನು ಹಿಂಸಿಸುವ ನೆಗೆಟಿವ್ ಯೋಚನೆಗಳನ್ನು ನೀವು ಆ ಏನೋ ಸ್ಟ್ರಾಂಗ್ ಆಗಿ ಅದನ್ನ ಕಟ್ಬಿಟ್ಟು ಎಸ್ಬಿಟ್ಟು ಪಾಸಿಟಿವ್ ಆಗಿ ಬದುಕ್ ಪಾಸಿಟಿವ್ ಆಗಿ ಬದುಕ್ತೀನಿ ಅಂತ ಎಲ್ಲಿವರೆಗೂ ನೀವು ಪ್ರಯತ್ನ ಮಾಡೋದಿಲ್ವೋ ಅಲ್ಲಿವರೆಗೂ ನಿಮ್ಮ ನೋವಿಗೆ, ದುಃಖಕ್ಕೆ, ಸೋಲಿಗೆ ನೀವೇ ಕಾರಣ ಆಗಿರ್ತೀರ. ಅಲ್ಲದೆ ನಿಮ್ಮನ್ನು ಬೆಂಬಲಿಸುವ ವ್ಯಕ್ತಿಯನ್ನು ನೀವು ಜೀವನ ಪರ್ಯಂತ ಬೆನ್ನಿಗೆ ಬೆನ್ನಿಗಟ್ ಏನೋ ನಿಮ್ಮ ಜೀವನ ಪರ್ಯಂತ ಬೆನ್ನಿಗಿಟ್ಟುಕೊಂಡು ಸಾಗಲು ಸಾಧ್ಯವೂ ಇಲ್ಲ. ಹಾಗೆ ಅಷ್ಟೇ ಅಲ್ಲಿಗೆ ನೀವು ಸ್ಥಿರಗೊಳಿಸಬೇಕಾದದ್ದು ನಿಮ್ಮದೇ ನೆಮ್ಮದಿಯನ್ನು ಮತ್ತು ಭರವಸೆಯನ್ನು. ಎಷ್ಟೋ ಬಾರಿ ಹೋಗ್ಲಿ ಬಿಡು, let it go ಎನ್ನುವ ಚಿಕ್ಕ ಉಡಾಫೆ ಕೂಡ ಮನಸ್ಸಿಗೆ ತುಂಬಾ ಧೈರ್ಯವನ್ನ ಕೊಡುತ್ತೆ, ಶಕ್ತಿಯನ್ನ ನೀಡುತ್ತೆ. ನನಗಾಗಿ ನಾನು ಇನ್ನಷ್ಟು ಮಾಡ್ತೇನೆ ಅನ್ನೋ ಸ್ವಯಂ ಪ್ರೀತಿಯನ್ನ ಬೆಳೆಸ್ಕೊಳ್ಳಿ, ಆಸಕ್ತಿಯನ್ನ ಬೆಳೆಸ್ಕೊಳ್ಳಿ. ಅಲ್ಲೆಲ್ಲೋ ಎಂದೋ ಆಗಬಹುದಾದ ಘಟನೆಗಳನ್ನ ಊಹಿಸ್ಕೊಂಡು ಇವತ್ತೇ ನಿಮ್ಮ ಖುಷಿಯನ್ನ ಹಾಳು ಮಾಡ್ಕೊಂಬೇಡಿ. ಖುಷಿಯನ್ನ ಸೃಷ್ಟಿ ಮಾಡ್ಕೊಳ್ಳೋದು, ದುಃಖವನ್ನ ಸೃಷ್ಟಿ ಮಾಡ್ಕೊಳ್ಳೋದು ನಿಮ್ ಕೈಯಲ್ಲೇ ಇದೆ. ಹಾಗಾಗಿ ನೀವು ಮುಂದೆ ಆಗೋ ಯಾವುದೂ ಅಹಿತಕರ ಘಟನೆಯನ್ನ ಇಮ್ಯಾಜಿನೇಷನ್ ಮಾಡ್ಕೊಂಡು ಇವತ್ತೇ ನೀವು ಖುಷಿಯನ್ನ ಹಾಳು ಮಾಡ್ಕೊಳ್ಳೋದನ್ನ ನಿಲ್ಲಿಸಿ. ಇಂದು ನಾನು ಅದ್ದೂರಿಯಾಗಿ ಬದುಕ್ತೀನಿ ಅಂತ ಒಮ್ಮೆ ನಿರ್ಧರಿಸಿ. ಮತ್ತೆ ಮತ್ತೆ ಬರುವ ನೆಗೆಟಿವ್ ಯೋಚನೆಗಳಿಗೆ ಗುಡ್ ಬಾಯ್ ಗುಡ್ ಬಾಯ್ ಅಂತ ಅವಾಗವಾಗ ಬಾಯ್ ಮಾಡಿ ಕಳಿಸ್ತಾ ಇರೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನೀವೆಷ್ಟು ಪಾಸಿಟಿವ್ ಆಗಿರಲು ಪ್ರಯತ್ನ ಪ್ರಾರಂಭ ಪ್ರಾರಂಭ ಮಾಡ್ತೀರಾ ನೋಡಿ, ಅವತ್ತಿಂದ ಮತ್ಯಾರು ನಿಮ್ಮನ್ನ ಸೋಲ್ಸಕ್ಕಾಗಲ್ಲ. ಯಾವುದನ್ನು ನೀವು ಬೇಸರದಿಂದ ರಿಜೆಕ್ಟ್ ಮಾಡಕ್ಕೆ ಯಾರು ಕೂಡ ನಿಮ್ಮನ್ನ ಬೇಸರದಿಂದ ರಿಜೆಕ್ಟ್ ಮಾಡಲ್ಲ. ಯಾವುದನ್ನು ಹೆಚ್ಚು ಪೋಸ್ಟ್ ಮಾರ್ಟಮ್ ಮಾಡಿ ಇಂದಿನ ಖುಷಿಯನ್ನ ಕಳ್ಕೊಳ್ತಾ ಇದ್ ಕಳ್ಕೊಳ್ತಾ ಇದ್ದೀರಾ, ಅದನ್ನ ಸ್ಟಾಪ್ ಮಾಡಿ. ಬದುಕುವುದಾದರೆ ನನ್ನಂತೆಯೇ ಬದುಕುತ್ತೇನೆ ಎಂದುಕೊಂಡು ನೋಡಿ ಅಷ್ಟೇ. ನಿಮ್ಮಂತೆ ನಿಮ್ಮ ಖುಷಿಯಂತೆ ಬದುಕುವ ಪ್ರಯತ್ನಕ್ಕೆ ಹಿಂದೆ ಮುನ್ನಡಿ ಬರೆಯಿರಿ. ಯಾವುದೂ ಶಾಶ್ವತ ಅಲ್ಲ. ನಾನು ಈಗ ಇದೀನಿ ಅನ್ನೋದಷ್ಟೇ ಸತ್ಯ. ನೆಕ್ಸ್ಟ್ ಇರ್ತೀನಾ ಇಲ್ವಾ ಗೊತ್ತಿಲ್ಲ, ಮುಂದೆ ಏನು ಗೊತ್ತಿಲ್ಲ, ಹಿಂದೆ ಆಗಿ ಸರಿ ಮಾಡೋಕ್ಕಾಗಲ್ಲ, ಈ ಕ್ಷಣ ಬದುಕೋದು ಮಾತ್ರ ನನ್ನ ಕೈಯಲ್ಲಿದೆ ಅನ್ನೋದೆಲ್ಲ ಗೊತ್ತಿದ್ರೂನು ನಾನು ಇನ್ನೇಂದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಥಿಂಕ್ ಮಾಡಬೇಕು. ಖಂಡಿತ ನಮ್ಮ ಬದುಕಿನಲ್ಲಿ ಗುರಿಗಳನ್ನ ಇಟ್ಕೊಳ್ಳೋಣ, ಆದ್ರೆ ಆ ಗುರಿ ತಲುಪೋ ದಾರಿಯಲ್ಲಿ ಬರುವಂತಹ ಖುಷಿ ಖುಷಿಯಾದ ವಿಚಾರಗಳನ್ನು ಎಂಜಾಯ್ ಮಾಡೋಣ. ಹಗಲು ರಾತ್ರಿ ಬರೀ ದುಡಿಯೋದ್ರಲ್ಲಿ ಗುರಿ ಸಾಧನೆಗೆ ಮಾತ್ರ ಜೀವನನ ಮುಡುಪಾಗಿಡದೆ ನಮ್ಮ ಖುಷಿಗೋಸ್ಕರನೂ ಸ್ವಲ್ಪ ಸಮಯ, ಸ್ವಲ್ಪ ಹಣವನ್ನ ಉಳಿಸ್ಕೊಳ್ಳೋಣ. ಬರೀ ನಾವು ನಮ್ಗೇನ್ ಮಾಡ್ಬೇಕಂತ ಇದೀವಿ, ನಾವು ಹೇಗಿರ್ಬೇಕು ಅನ್ಕೊಂತಿದೀವಿ, ಅದಕ್ಕೆ ನಾವು ಇನ್ವೆಸ್ಟ್ ಮಾಡೋಣ ಟೈಮ್ ಆ್ಯಂಡ್ ಮನಿನ. ಸೊ ಬೇಡವಾಗಿರೋದಕ್ಕೆ ಎಷ್ಟೊಂದು ನಾವು ಬಿಟ್ಟರೂ ಕೂಡ ತೊಂದರೆ ಇಲ್ಲ. ಬಟ್ ಇವತ್ತು ನಾವು ಅಸ್ಥಿರ ಅನ್ನೋದಕ್ಕೆ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ, ಸ್ಥಿರವಾಗಿರೋದಕ್ಕೆ ಇನ್ವೆಸ್ಟ್ ಮಾಡ್ತಾ ಇಲ್ಲ. ಸ್ಥಿರ ಅಂದ್ರೆ ಏನು? ಸೆಲ್ಫ್ ಇನ್ವೆಸ್ಟ್ಮೆಂಟ್. ನಾನು ನನ್ನ ಮೇಲೆ ಮಾಡ್ಕೊಳ್ಳೋ ಅಂಥ ಇನ್ವೆಸ್ಟ್ಮೆಂಟ್ ಯಾವತ್ತೂ ಪ್ರಾಫಿಟ್ ಇಂದ ಇರುತ್ತೆ, ನೆನ್ಪಿಟ್ಕೊಳ್ಳಿ. ಸೊ ನೀವು ಯಾವ್ದಾದ್ರು ಒಂದು ಬಿಸ್ನೆಸ್ ಇನ್ವೆಸ್ಟ್ ಮಾಡಿದ್ರೆ ಮೇ ಬಿ ನೀವು ಸೋಲ್ಬೋದು, ಲಾಸ್ ಆಗ್ಬೋದು. ನೀವು ಬೇರೆಯವ್ರ ಮೇಲೆ ಇನ್ವೆಸ್ಟ್ ಮಾಡಿದ್ರು ನೀವು ಸೋಲ್ಬೋದು. ಆದ್ರೆ ನೀವು ನಿಮಗೆ ಮಾಡ್ಕೊಳ್ಳೋ ಇನ್ವೆಸ್ಟ್ಮೆಂಟ್ಸ್ ಯಾವತ್ತೂ ನಿಮಗೆ ಗೆಲುವನ್ನ ಕೊಡುತ್ತೆ. ಹಾಗಾಗಿ ಮೊದಲು ತಿಳ್ಕೊಳ್ಳಿ, ನಾನು ಸ್ಥಿರವಾಗಿರ್ಬೇಕು. ಸೊ ನಾನು ನನ್ನ ಮೇಲೆ ಇನ್ವೆಸ್ಟ್ ಮಾಡ್ಕೊಬೇಕು. ನಾನು ವಯಸ್ಸಾದ ಮೇಲೆ ಎಲ್ಲ ಕಳ್ಕೊಂಡೆ ಅನ್ನೋದಕ್ಕಿಂತ ಆ ಪ್ರತಿ ಕ್ಷಣ ಜೀವಿಸೋದನ್ನ ಪ್ರಾಕ್ಟೀಸ್ ಮಾಡಬೇಕು. ಹಾಗಾಗಿ ನಾವು ಬದುಕಿನಲ್ಲಿ ಭರವಸೆ ಇನ್ನಷ್ಟು ಹೆಚ್ಚು ಮಾಡ್ಕೋಬೇಕು ಅಂದ್ರೆ ನಮ್ಮನ್ನ ನಾವು ಪ್ರೀತಿಸಿ ನಮಗೆ ಬೇಕಾಗಿರೋ ಕೆಲಸನ ಮಾಡೋದಕ್ಕೆ ನಾವು ಟೈಮ್ ಆ್ಯಂಡ್ ಮನಿ ಎರಡನ್ನೂ ಇನ್ವೆಸ್ಟ್ ಮಾಡ್ಕೊಳ್ತಾ ನಮ್ಮ ಖುಷಿಯನ್ನ ಹೆಚ್ಚು ಮಾಡ್ಕೊಬೇಕು. ಕೆಲವೊಂದನ್ನ that's okay ಅಂತ ಬಿಡಬೇಕು, let it go ಅಂತ ನಾವು ಮಂತ್ರ ಹೇಳ್ಕೊಬೇಕು. ಆ್ಯಂಡ್ ನೀವು ಎಲ್ಲಿವರೆಗೂ ಪಾಸಿಟಿವ್ ಆಗಿ ನಾನು ಬದುಕ್ತೀನಪ್ಪ ಸಾಕು, ಇಷ್ಟು ದಿನ ನೆಗೆಟಿವ್ ಆಗಿ ಬದುಕಿದ್ದು ಅಂತ ನೀವು ಎಲ್ಲಿವರೆಗೂ ಡಿಸೈಡ್ ಮಾಡಲ್ವೋ ಅಲ್ಲಿವರೆಗೂ ನೀವು ಹ್ಯಾಪಿಯಾಗಿರೋಕ್ಕಾಗಲ್ಲ. Because ಯಾರೋ ನಿಮ್ಮ ಲೈಫ್ನ ಡಿಸೈಡ್ ಮಾಡ್ತಾ ಇದ್ದಾರೆ ಅನ್ನೋ ಭ್ರಮೇಲಿ ಬದುಕ್ತಾ ಇದ್ದೀರಾ? ಖಂಡಿತ ಇಲ್ಲ. ಬೇರೆಯವರು ನಿಮ್ಮ ಲೈಫ್ ಡಿಸೈಡ್ ಮಾಡ್ತಿದ್ದಾರೆ ಅಂದರೆ ನಿಮ್ಮ ಡಿಸಿಷನ್ಸ್ನ ನೀವು ತಗೋತಾ ಇಲ್ಲ, ಅದಕ್ಕೆ ಬೇರೆಯವ್ರು ಮಾಡ್ತಾ ಇದ್ದಾರೆ ಅನ್ನೋದನ್ನ ಬಹಳ ಸೂಕ್ಷ್ಮವಾಗಿ ಅನಲೈಸ್ ಮಾಡಿ ನಿಮಗೆ ಉತ್ತರ ಸಿಗುತ್ತೆ. ಸೊ ನೀವು ಬದಲಾಗಲೇಬೇಕು ಅಂತ ಇದ್ರೆ ಅದಕ್ಕೆ ಬೇಕಾಗಿರೋ ಕೆಲಸ ನೀವು ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಯಾರೂ ನಿಮ್ಮನ್ನ ತಡೆಯಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಿಮ್ಮ ಬದುಕಿನಲ್ಲಿ ಭರವಸೆಯನ್ನ ಹೆಚ್ಚು ಮಾಡ್ಕೊಳ್ಳಿ. ನೀವೇ ಸ್ಥಿರ, ನೀವೇ ಶಕ್ತಿ, ನಿಮ್ಮ ಮೇಲೆ ನೀವು ಎಲ್ಲವನ್ನು ಹೂಡಿಕೆ ಮಾಡ್ಕೊಳ್ಳಿ. ಸೊ ಬ್ಯೂಟಿಫುಲ್ ಆಗಿ ಲೈಫ್ ಲೀಡ್ ಮಾಡಿ. ಎಷ್ಟು ಜನ ನಿಮ್ಮ ಲೈಫ್ನ ಬರೀ ಬೇರೆಯವ್ರ ಡಿಸಿಷನ್ಗೆ ಬಿಟ್ಟಿದ್ರಿ, ಈಗ ನೀವು ನಿರ್ಧಾರಗಳನ್ನ ತಗೊಂಡು ಹೌದು ನನ್ನ ನಿರ್ಧಾರ ತಪ್ಪಾದರೂ ಸರಿ ಸರಿಯಾದರೂ ಸರಿ ಇದ್ರಲ್ಲಿ ನನಗೆ ತೃಪ್ತಿ ಇದೆ ಅಂತ ಎಷ್ಟು ಜನಕ್ಕೆ ಅನ್ಸುತ್ತೆ, ಅವರು ಕಮೆಂಟ್ ಮಾಡಿ ಅಂತ ಹೇಳ್ತಾ ಭರವಸೆಗೆ ಬದುಕು ನಂಬಿಕೆ ಇರಲಿ.